ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಸರ್, ನಮಸ್ತೆ.
ನಮಸ್ಕಾರ. ಇದೊಂದು ಓಮಿನಿ ಒಂದು ಗಾಡಿ ಕಳಿಸ್ಕೊಟ್ಟಿದ್ರು, ಸುಜುಕಿ.
ಹೌದು.
ಮಾಡೋದೆಷ್ಟಿದು?
2011.
ಓನರು?
ಓನರು 5.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇದೆ. ಗಾಡಿ ಸೂಪರ್ ಇದೆ. ಅನ್ಟಚ್ ಗಾಡಿ.
ಲೋನ್ ಏನಾರು ಐತಾ ಅಣ್ಣ ಗಾಡಿ ಮೇಲೆ?
ಏನಿಲ್ಲ, ಪೂರ್ತಿ ಕ್ಯಾಶ್.
ವೆಹಿಕಲ್ ರನ್ನಿಂಗ್ ಎಷ್ಟಾಗಿದೆ ಇದು?
ಒಂದು ಚಿಲ್ಲರೆ ಆಗಿದೆ.
ಒಂದು ಚಿಲ್ಲರೆ ಹೊಡಿದ್ಯಾ?
ಹಾಂ.
ಫೀಚರ್ಸ್ ಏನು ಬರ್ತದೆ ಇಂಟೀರಿಯರು?
ಅದೇ ಮಾಮೂಲಿ.
ಮ್ಯಾನುವಲ್ ಆಯ್ತಾ?
ಹಾಂ.
AC ಇದೆಯಾ?
AC ಇಲ್ಲ ಸರ್, ಮಾಮೂಲಿ.
ಎಲ್ಲ ಮ್ಯಾನುವಲ್.
ಹ್ಞೂ.
ಮ್ಯೂಸಿಕ್ ಪ್ಲೇಯರ್ ಏನಿಲ್ವಣ್ಣ?
ಹಾಂ, ಇದೆ.
ಮ್ಯೂಸಿಕ್ ಪ್ಲೇಯರ್ ಹಾಕ್ಸಿದ್ರಾ?
ಕುಷನ್ ಗಿಷನ್ ಎಲ್ಲ ಇದೆ.
ಹಾಂ.
ಗಾಡಿ ಅನ್ಟಚ್ ಅಣ್ಣ, ಗಾಡಿ ಸೂಪರ್ ಇದೆ.
ಟೈರ್ಗಳು?
ಟೈರ್ ಗಾಡಿ ಇದೆ, ಒಂದು 50-60% ಇದೆ.
ಎಷ್ಟು ಸೀಟರ್ ವೆಹಿಕಲ್ ಇದೆ?
7 seater, gas approval.
LPG approval ಇದೆಯಾ?
ಮೂರು ಹಂಡೆ ಗ್ಯಾಸು.
ಹೌದಾ?
ಸಣ್ಣದಲ್ಲ, ದೊಡ್ಡ ಗ್ಯಾಸ್.
RTO approval ಐತೆ?
ಅಪ್ರೂವಲ್ ಇದೆ.
ಎಷ್ಟು, 8 ಸೀಟರ್ ಇದು?
8 ಸೀಟರ್ ಗಾಡಿ.
7+1.
7+1.
Okay. Vehicle accident, repaint ಈ ಥರ ಏನಾಗಿಲ್ಲ?
ಏನಿಲ್ಲ ಸರ್, ಗಾಡಿ ಒರಿಜಿನಲ್ ಇದೆ.
ಹೌದಾ?
ಹ್ಞೂ.
ಎಷ್ಟು ಬರ್ತಿದೆ ಗಾಡಿ ಮೈಲೇಜ್?
ಮೈಲೇಜ್ ಹಂಡೆಗೆ 300 ಕಿಲೋಮೀಟರ್ ಬರುತ್ತೆ ಸರ್.
ಹೌದಾ?
ಹ್ಞೂ.
ಇದೆಲ್ಲ ಐತೆ ಲೊಕೇಶನ್?
ಇದು Chikkamagaluru district, NR Pura taluk.
Chikkamagaluru district?
NR Pura taluk.
NR ಪುರನಾ?
ಹಾಂ.
NR ಪುರ. ಚಿಕ್ಕಮಂಗ್ಳೂರಿಂದ ಎಷ್ಟು ಕಿಲೋಮೀಟರ್ ಆಗ್ತದೆ?
ಚಿಕ್ಕಮಗಳೂರಿಂದ ಒಂದು 70 ಕಿಲೋಮೀಟರ್ ಆಗುತ್ತೆ.
ರೇಟ್ ಎಷ್ಟು ಹೇಳ್ತೀರಾ ವೆಹಿಕಲ್ಗೆ?
ನಾವು 1.90 ಹೇಳ್ತಿದ್ದೀನಿ. ಹೆಚ್ಚು ಕಮ್ಮಿ ಕೊಡ್ತೀನಿ ನಿಮ್ಮ ಕಡೆಯಿಂದ ಬಂದರೆ.
ಒಂದು 90 ಹೇಳ್ತಿದ್ದೀರಾ?
ಹ್ಞೂ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಕೊಡ್ತೀನಿ, ಒಂದು 75 ಕೊಡ್ತೀನಿ ಅಣ್ಣ.
ಒಂದು 75?
ಹ್ಞೂ.
ನಮ್ಮ ಕಡೆಯಿಂದ ಬಂದರೆ?
ಹಾಂ.
1,75,000ನಾ?
ಹೌದು ಸರ್.
ಓಕೆ ಓಕೆ, ಆಯ್ತು, ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಚಾನಲ್ ಕಡೆಯಿಂದ ಯಾರಾದ್ರು ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ.
ಓಕೆ ಓಕೆ ಸರ್. Okay okay sir.